ಎಷ್ಟು ದಿನ ಅಂತ ಅವನ ಥರ ಕೈ ಚಾಚ್ತೀಯ ನೀನು?
ಮತ್ತೇನು ರೋಡ್ ಪಾಲೆ.
ನಮಸ್ತೆ ಸ್ನೇಹಿತರೆ, ನೀವೆಲ್ಲ ಈ ಟ್ರೈಲರ್ ಅನ್ನ ನೋಡಿದ್ದೀರಾ? ಹೌದು, ಇದು ಒಂದು ಶಾರ್ಟ್ ಮೂವಿ. ಈ ಶಾರ್ಟ್ ಮೂವಿ ನಮ್ಮ Davangere ಯಲ್ಲೇ ಶೂಟ್ ಆಗಿರೋದು. ಮತ್ತೆ ಈ ಒಂದು ಶಾರ್ಟ್ ಮೂವಿಯನ್ನ ಇದೇ ಜೂನ್ 1ರಂದು ಬಿಡುಗಡೆ ಮಾಡಲಾಗಿದೆ. ಅದು ಎಲ್ಲಂದ್ರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಇದೆ, ಅದರ ಹೆಸರು Kannada Story Show ಅಂತ. ತಾವೆಲ್ಲರೂ ಆ ಒಂದು ಚಾನಲ್ ಪೇಜಿಗೆ ಹೋಗಿ ಅಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೂನ್ 1ಕ್ಕೆ ಎಲ್ಲರೂ ವೀಕ್ಷಿಸಿ ಮತ್ತು ತಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ.